ನಗರದಲ್ಲಿ ಬಸವೇಶ್ವರ ಸಂಸ್ಥಾನದ ಒಂಬತ್ತನೇ ಪೀಠಾಧಿಪತಿ ಚಿರಂಜೀವಿ ದೊಡ್ಡಪ್ಪ ಅವರಿಂದ ತಂದೆ ಮುಂದೆ ಭಜನಾ ಪದ ಸಾಮಾಜಿಕ ಜಾಲತಾಣದಲ್ಲಿ ವಿಡಿಯೋ ವೈರಲ್ ಕಲಬುರಗಿಯ ಆರಾಧ್ಯ ದೈವ ಮಹಾದಾಸೋಯಿ ಬಸವೇಶ್ವರ ಸಂಸ್ಥಾನದ ಒಂಬತ್ತನೇ ಪೀಠಾಧಿಪತಿಗಳಾದ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ತಮ್ಮ ತಂದೆ ಎಂಟನೇ ಪೀಠಾಧಿಪತಿ ಬಸವಪ್ಪ ಅಪ್ಪ ಅವರ ಮುಂದೆ ಬಸವೇಶ್ವರರ ಕುರಿತಾದ ಭಜನೆ ಹಾಡನ್ನು ಭಕ್ತಿಯಿಂದ ಹಾಡಿ ಗಮನ ಸೆಳೆದಿದ್ದಾರೆ ಕೋಟಿಗೊಬ್ಬ ಶರಣ ಹಾಡಿನ ಮೂಲಕ ತಮ್ಮ ಇಳಿಯ ವಯಸ್ಸಿನ ತಂದೆಗೆ ಖುಷಿಪಡಿಸಿರುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದ್ದು ಎಲ್ಲೆಡೆ ಭಾರೀ ಮೆಚ್ಚುಗೆ ವ್ಯಕ್ತವಾಗುತ್ತಿದೆ ಎಲ್ಲರೂ ತಮ್ಮ ಫೇಸ್ಬುಕ್ ಟ್ವಿಟರ್ ಎಕ್ಸ್ ಖಾತೆ ಹಾಗೂ ವಾಟ್ಸಪ್ಗಳಲ್ಲಿ ಹಂಚಿಕೊಂಡು ಪುಟಾಣಿಯ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ ಈ ಕುರಿತು ಭಾನುವಾರ ರಾತ್ರಿ ಎಂಟು ಗಂಟೆಗೆ ಮಾಹಿತಿ ಲಭ್ಯವಾಗಿದೆ ೊಬ್ಬ ಶನ ಕೋಟಿ ಗೊಬ್ಬ ಶರಣ ಬರಶಿವನ ಹಲವು ಶ್ರೀ ಶರಣ ಬಸವನ ಮಾಡುವ ನೀಶ್ಮ ಮಕ್ಕಳವಾದ ದಾತ ಭಕ್ತಿಯ ಮುಕ್ತಿಯ ಸಚ್ಚರಿತ ಮಕ್ಕಳವಾದ ದಾತ ಭಕ್ತಿಯ ಸಮ್ಮ ಗಮಗ ಮಕ್ಕಳವಾದ ದಾತ ಭಕ್ತಿಯ ಮುಕ್ತಿಯ ಸಚ್ಚರಿತ Я же еще на басаланама.